Welcome back to my channel. ಇವತ್ತಿನ ವ್ಲಾಗ್ ಅಂತ ಹೇಳೋದಕ್ಕಿಂತ ಒಂದು ವಿಷಯದ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೇನೆ. ನಿಮ್ಗೆಲ್ಲರಿಗೂ ಗೊತ್ತೇ ಉಂಟು, ಅಶ್ವಿನಿ ಶೆಟ್ಟಿ ಅಂತ ಉಡುಪಿ ಅಂಬಾಗಿಲ ಹತ್ರ ಅವರದ್ದು ಮೊನ್ನೆ ಡೆತ್ ಆಯ್ತು. ಅವರು ಒಬ್ಬ ವಿಡಿಯೋ ಕಂಟೆಂಟರ್, ಹಾಗೆ ಯೂಟ್ಯೂಬರ್, ಹಾಗೆ ತುಂಬಾ ಒಳ್ಳೆ ಮಾಹಿತಿಯನ್ನು ಕೊಡುವಂತವರು. ಸೊ ಅವರ ಸಾವು ಅನ್ನುವಂಥದ್ದು ನನ್ನ ಕಣ್ ಮುಂದೆನೆ ಇದೆ. ತುಂಬಾ ಜನ ಅವರ ಬಗ್ಗೆ ವಿಡಿಯೋ ಮಾಡಿ ಎಲ್ಲ ಹಾಕಿದ್ರು. ನಾನು ಇದುವರೆಗೂ ನಾವು ಯಾವ್ದು ವಿಡಿಯೋ ಮಾಡಲಿಲ್ಲ ಅವರ ಬಗ್ಗೆ ನಾನು. ಸೊ ಇವತ್ತು ನಾನು ಒಂದು ವಿಡಿಯೋ ಮಾಡೋಣ ಅವ್ರ ಬಗ್ಗೆ. ಅವರ ವಿಡಿಯೋಸ್ ನಾನು ನೋಡ್ತಾ ಇದ್ದೆ. ನನಗೆ ಆಕ್ಚುಲಿ ಅವರದ್ದೊಂದು ಯೂಟ್ಯೂಬ್ ಚಾನಲ್ ಇದೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಅವರು ಡೆತ್ ಯಾವಾಗಾಯ್ತು ಅವತ್ತು ನಾನು ಸರ್ಚ್ ಮಾಡಿ ನೋಡಿರೋದು. ಅವರದ್ದೊಂದು ಯೂಟ್ಯೂಬ್ ಚಾನಲ್ ಇದೆ, ರೆಸಿಪೀಸ್ ಎಲ್ಲ ಹಾಕ್ತಾರೆ, ಅದರಲ್ಲಿ ವ್ಲಾಗ್ ಎಲ್ಲ ಹಾಕ್ತಾರೆ ಅನ್ನೋದು. ಅಂದ್ರೆ ನಾನು ಫೇಸ್ಬುಕ್ ಅಲ್ಲಿ, ಇನ್ಸ್ಟಾದಲ್ಲಿ ಸ್ಕ್ರೋಲ್ ಮಾಡಿ ನೋಡುವಾಗ ಅವರ ವಿಡಿಯೋಸ್ ಎಲ್ಲ ಬರ್ತಾ ಇತ್ತು. ಅದರಲ್ಲಿ ನಮ್ಮ ಹಳೆ ಕಾಲ ಸಂಪ್ರದಾಯ ಆಗಿರ್ಬೋದು, ಹಾಗೆ ಮತ್ತೆ ದೇವರ ಪೂಜೆ ಬಗ್ಗೆ ಆಗಿರ್ಬೋದು, ಕೆಲವೊಂದು ವಿಷಯಗಳ ಬಗ್ಗೆ ಅವರು ವಿಡಿಯೋ ಮಾಡ್ತಾ ಇದ್ರು. ಅದೆಲ್ಲ ನಾನು ನೋಡಿದ್ದೆ, ತುಂಬಾ ಖುಷಿಯಾಗಿತ್ತು ನನಗೆ. ತುಂಬಾ ಇಷ್ಟ ಆಗಿದ್ದಂದ್ರೆ ಅವರ ಮನೆ ಇಂಟೀರಿಯರ್ ಡಿಸೈನ್ ಎಲ್ಲ ಹೆಂಗ್ ಮಾಡಿದ್ರು ಅದನ್ನೆಲ್ಲ ನೋಡಿ ನಂಗೆ ಮನೆ ತುಂಬಾ ಇಷ್ಟ ಆಗಿತ್ತು. ಹಾಗೆ ನಾನೇನು ಅಂತ ಇಂಟ್ರೆಸ್ಟ್ ಇಂದ ನೋಡ್ತಾ ಇರ್ಲಿಲ್ಲ, ಬಟ್ ಹಿಂಗೆ ಸ್ಕ್ರೋಲ್ ಮಾಡುವಾಗ ಬರುತ್ತಲ್ವಾ, ಹಾಗೆ ನಾನು ಅವರ ವಿಡಿಯೋನ ನೋಡ್ತಾ ಇದ್ದೆ. ಹಾಗೆ ನಂಗೆ ಗೊತ್ತಿತ್ತು. ಬಟ್ ಅವರು ತೀರಿ ಹೋಗೋ ತನಕ ನನಗೆ ಅವರದ್ದೊಂದು ಯೂಟ್ಯೂಬ್ ಚಾನಲ್ ಇದೆ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ. ಹಾಗೆ ಅವರು ತೀರಿ ಹೋಗಿದ್ದು ಎಲ್ಲ ಫೇಸ್ಬುಕ್, ಯೂಟ್ಯೂಬ್ ಎಲ್ಲ ಕಡೆ ಬರ್ತಾ ಇತ್ತು. ಅವಾಗ ನನಗೆ ನೋಡಿ ಶಾಕ್ ಆಯಿತು. ಮನೆಗೆ ಬೆಂಕಿ ಬಿದ್ದಿದೆ ಆ ಥರ ಅಂದಾಗ ಎಷ್ಟು ಬೇಜಾರಾಯ್ತು ಅಂದ್ರೆ, ಮೊದ್ಲೇನೆ ನಂಗೆ ಕೆಲವೊಂದ್ ಕಡೆ ಈ ಸಾವು ನೋವು ಇದೆಲ್ಲ ಕೇಳಿ ಕೇಳಿನೇ ನಿಜವಾಗ್ಲೂ ಒಂಥರ ಮೈಂಡ್ ಅಪ್ಸೆಟ್ ಆಗೋಗಿತ್ತು. ಇವ್ರಿಗೆ ಈ ತರ ಆಯ್ತು ಅಂದಾಗ ನಿಜವಾಗ್ಲೂ ಬೇಜಾರಾಯ್ತು. ಆ ಮನೆ ಇಡೀ ಅಷ್ಟು ದೊಡ್ಡ ಮನೆ ಸುಟ್ಟು ಹೋಯ್ತು. ಹಾಗೆ ಅವ್ರ ಮಕ್ಕಳು, ಅಪ್ಪ ಅಮ್ಮ ಏನು ಇಲ್ಲ ಇನ್ನು, ಅವ್ರಿಲ್ದೆ ಹೇಗಿರ್ತಾರೆ ಅನ್ನೋ ಕಲ್ಪನೆ ನಾನ್ ಮಾಡ್ಕೊಂಡೆ ನಿಜವಾಗ್ಲೂನು. ಯಾರಿದ್ರು ಅಪ್ಪ ಅಮ್ಮ ಇದ್ದಂಗ ಆಗುತ್ತಲ್ವಾ. ಆಮೇಲೆ ಫಸ್ಟ್ ವಿಡಿಯೋದಲ್ಲಿ ಬರ್ತಾ ಇತ್ತು ಅವ್ರ ಅಪ್ಪ ಸ್ಪಾಟ್ ಅಲ್ಲೇ ಹೋಗಿದ್ರು, ಹಾಗೆ ಮಕ್ಕಳದ್ದು ಅಪ್ಪ. ಹಾಗೆ ಅವರಿಗೆ ಏನಾಗಿತ್ತಂದ್ರೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದಾರೆ ಅಂತ ಅವಾಗ ಅನ್ಕೊಂತಾ ಇದ್ದೆ ನಾನು, ಅವರಾದ್ರೂ ಬದುಕಿ ಬರ್ಲಿ, ಅಟ್ಲೀಸ್ಟ್ ಅವರಾದ್ರೂ ಬದುಕಿ ಬಂದಿದ್ರೆ ಅವರು ನಿಜವಾಗ್ಲೂ ಅವರು ಏನಾದ್ರೂ ಮಾಡಿ, ಅಷ್ಟು ಸ್ಟ್ರಾಂಗ್ ಇದ್ರು ಅವರು. ನಾನು ವಿಡಿಯೋಸ್ ಎಲ್ಲ ನೋಡಿದ್ದೆಲ್ಲ, ಅವರು ಹೊರಗಡೆ ಒಂದು ಟೂರಿಸ್ಟ್ ಪ್ಲೇಸ್ಗಳಿಗೆ ಹೋಗಿರೋದಾಗಿರ್ಲಿ, ಅವರೊಂದು ಕಾರ್ ಬಿಡುದು, ಹಾಗೆ ಜೀಪು, ಹಾಗೆ ಮಕ್ಕಳ ಜೊತೆ ಇರೋದು, ಎಲ್ಲಿಗೆ ಹೋಗಿ ಬರುವಂತ ಧೈರ್ಯವಂತ ಮಹಿಳೆಯವರು, ತುಂಬಾನೇ ಸ್ಟ್ರಾಂಗ್ ವುಮೆನ್ ಅಂತ ಹೇಳ್ಬೋದು. ನಿಜವಾಗ್ಲೂ ನಂಗೆ ವಿಡಿಯೋಸ್ ನೋಡಿದಾಗ ಅವ್ರದ್ದು ಗೊತ್ತಾಗಿದ್ದು, ಅವ್ರೊಬ್ರೇ ಇದ್ದಿದ್ರು, ಅವ್ರ ಹಸ್ಬೆಂಡ್ ತೀರಿ ಹೋಗಿದ್ರು, ಆದ್ರೆ ಒಬ್ರೇ ಇದ್ರು ಅವರು ಹೇಗೋ ಎಲ್ಲ ಮಕ್ಳಿಗೂ ಒಂದು ಅಮ್ಮ ಇದ್ದಾಗ ಆಗ್ತಿತ್ತು. ಎಲ್ಲವನ್ನ ನಿಭಾಯಿಸ್ಕೊಂಡು ಹೋಗೋ ಶಕ್ತಿ ಇತ್ತು ಅವರಿಗೆ. ಯಾಕೆ ಹಾಗೆ ಹೇಳ್ತಿದ್ದೀನಿ ಅಂದ್ರೆ, ನಾನು ತುಂಬಾ ವಿಡಿಯೋಸ್ ಅವರ ಡೆತ್ ಆದ್ಮೇಲೆ ಒಂದು 12,000 ಸಬ್ಸ್ಕ್ರೈಬರ್ ಇತ್ತು ಅವರದು. ಇವಾಗ ನೋಡಿದ್ರೆ ನೋಡಿ 39,000 ಸಬ್ಸ್ಕ್ರೈಬರ್ ಇದೆ. ಅದನ್ನ ನೋಡಿ ಖುಷಿ ಪಡಕ್ ಅವರೇ ಇಲ್ಲ, ಅದನ್ನ ನೋಡಿ ಬೇಜಾರಾಗುತ್ತೆ. ಯಾವುದೇ ಯೂಟ್ಯೂಬರ್ಸ್ ಆಗಿರ್ಲಿ, ಒಂದು ವಿಡಿಯೋ ಮಾಡ್ತಾರಂದ್ರೆ ಅದಕ್ಕೆ ತುಂಬಾ ಎಫರ್ಟ್ ಹಾಕಿರ್ತಾರೆ. ಒಂದು ಸಕ್ಸಸ್ ಅನ್ನೋದು ಸಿಗ್ಲಿ ಅನ್ನೋದಕ್ಕೋಸ್ಕರನೇ ಎಫರ್ಟ್ ಹಾಕಿರ್ತಾರೆ. ಆ ಎಫರ್ಟ್ ಅನ್ನೋದು ಅವ್ರಿಗೆ ಸಿಕ್ಕಿದಾಗ ಎಷ್ಟು ಖುಷಿ ಆಗುತ್ತೆ ಅಂದ್ರೆ ಅಷ್ಟು ಖುಷಿ ಆಗುತ್ತೆ. ಬಟ್ ಅವರ ಆ ಖುಷಿಯನ್ನ ನೋಡೋದಕ್ಕೆ ಅವರೇ ಇಲ್ಲ. ನಿಜವಾಗ್ಲೂ ತುಂಬಾ ಬೇಜಾರಾಯ್ತು. ನಾನಂತೂ 3 ಡೇಸ್ ನಂಗೆ ನಿಜವಾಗ್ಲೂ ಒಂದು ಮನೆ ರೂಮಿದ ಬಾಗ್ಲು ಹಾಕೋಕ್ಕೂ ಒಂಥರ ಹೆದರಿಕೆ ಅಂತ ಹೇಳ್ತಾರಲ್ಲ ಹಾಗೆ, ಎಲ್ಲಿ ನೋಡಿದ್ರು ಅದೇ ವಿಡಿಯೋಸ್ ಬರ್ತಾ ಇತ್ತು. ನಾನು ಅದೇ ವಿಡಿಯೋಸ್ ನೋಡ್ತಾ ಇದ್ದೆ. ಆ ಬೆಂಕಿ ಬಿದ್ದಿದ್ದು, ಎಲ್ಲ ಹೊರಗಡೆಯಿಂದ ಬಾಗಿಲೆಲ್ಲ ಹೊಡಿತಾ ಇರೋದು, ಕೂಗ್ತಾ ಇರೋದು, ಅದನ್ನೆಲ್ಲ ನೋಡಿದಾಗ ತುಂಬಾನೇ ಬೇಜಾರಾಗ್ತಿತ್ತು. ಮತ್ತೆ ಅವರು ಗಂಡ ಹೆಂಡತಿ ಲವ್ ಮ್ಯಾರೇಜ್ ಆಗಿ ಮದ್ವೆ ಆಗಿರೋದು, ಒಟ್ಟಿಗೆ ತೀರೋಗಿದ್ದು, ತುಂಬಾನೇ ಆ ಮಕ್ಳು ಪಾಪ ಅವ್ರಿಲ್ದೇನೆ ಹೆಂಗಿರ ಕಲ್ಪನೆ ಮಾಡ್ಕೊಳಕ್ಕೂ ಸಾಧ್ಯ ಇಲ್ಲ. ಯಾಕಂದ್ರೆ ಬೇರೆಯವ್ರು ಎಷ್ಟೇ ಪ್ರೀತಿ ತೋರಿಸಿದ್ರು ಅಪ್ಪ ಅಮ್ಮ ಇದ್ದಾಗ ಆಗಲ್ಲ. ಅಪ್ಪ ಅಮ್ಮ ತೋರ್ಸೋ ಪ್ರೀತಿನೇ ಬೇರೆ. ಅದ್ರಲ್ಲೂ ಅಷ್ಟು ಪ್ರೀತಿಯಿಂದ ಅವ್ರ ಮಕ್ಕಳನ್ನ ನೋಡ್ಕೊಳ್ತಾ ಇದ್ರು. ಅದೇ ಮಕ್ಳು ಇವಾಗ ಅಪ್ಪ ಅಮ್ಮ ಇಲ್ಲ, ಆ ಮನೇಲಿ ಕೂಡ ಇರಕ್ಕೆ ಅವ್ರಿಲ್ದೆ ಆ ಮನೇಲಿ ಹೇಗಿರಕ್ಕಾಗುತ್ತೆ, ಇಡೀ ಮನೆನೇ ಸುಟ್ಟೋಗಿದೆ ಅಂತ ಕಲ್ಪನೆ ಮಾಡ್ಕೊಳಕ್ಕೂ ಸಾಧ್ಯ ಇಲ್ಲ. ಅದ್ರಲ್ಲಿ ಒಂದ್ ಹುಡ್ಗ ತುಂಬಾ ಚಿಕ್ಕವನು, ಅಂದ್ರೆ 7th standard, ಅಂದ್ರೆ ಅವನಿಗೆ ಇನ್ನೇನು ಅಷ್ಟು, ಅವ್ನು ತುಂಬಾ ಚುರುಕಿದ್ದಾನೆ. ಅಂದ್ರೆ ಅವ್ರ ವಿಡಿಯೋಸ್ ಅಲ್ಲಿ ಜಾಸ್ತಿ ಅವನಿಗೆ ಇಂಟ್ರೆಸ್ಟ್ ಉಂಟು, ಅವ್ರ ವಿಡಿಯೋಸ್ ಅಲ್ಲಿ ಬರ್ತಾನೆ, ತುಂಬಾ ಇಂಟ್ರೆಸ್ಟ್ ಉಂಟು ಅವನಿಗೆ. ಆದ್ರೂ ಅಮ್ಮ ಇಲ್ಲ ಅನ್ನೋದನ್ನ ಕಲ್ಪನೆ ಮಾಡ್ಕೊಳಕು ಅವನಿನ್ನೂ ಚಿಕ್ಕವನು. ಹಾಗೆ ಅವ್ರ ಮಗಳೇನು ಇಂಜಿನಿಯರಿಂಗ್ ಮಾಡ್ತಿದ್ದ, ಅವಳೇನು ದೊಡ್ಡ ಏಜ್ ಅವಳಲ್ಲ. ಬಟ್ ಆ ಮಕ್ಳು ಹೇಗಿರ್ಬೋದು, ಹೇಗೆ ಅವರ ನೆನಪನ್ನ ಹೇಗೆ ಇಲ್ಲದೆ ಕಲ್ಪನೆ ಮಾಡ್ಕೊಳಕ್ಕೂ ಸಾಧ್ಯ ಇಲ್ಲ. ನಾನು ಅನ್ಕೊಂತಾ ಇದ್ದೆ ಅವ್ರ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದಾಗ ಅಟ್ಲೀಸ್ಟ್ ಅವರಾದ್ರೂ ಅವ್ರು ಹುಷಾರಾಗಿ ಬರ್ಲಿ ಅಂತ ನಾನು ಅನ್ಕೊಂತ ಇದ್ದೆ ನಿಜವಾಗ್ಲೂ. ಹಾಗೆ ನೋಡಿ, ನಂತರನೇ ಎಷ್ಟೋ ಜನ, ಈಗ ನಾನೇ ಅವ್ರ ಯೂಟ್ಯೂಬ್ ಚಾನಲ್ ನೋಡಿಲ್ಲ, ನಂತರನೇ ಎಷ್ಟೋ ಜನ ವಿಡಿಯೋಸ್ ಎಲ್ಲ ನೋಡಿ ಅವರ ಚಾನಲ್ ಸಬ್ಸ್ಕ್ರೈಬ್ ಆಗಿ ಸರ್ಚ್ ಮಾಡಿ ತುಂಬಾ ವಿಡಿಯೋಸ್ ಎಲ್ಲ ನೋಡಿರ್ಬೋದು. ಅದೇ ತರ ಈ ಟೈಮಲ್ಲಿ ಅವರು ಬದುಕಿದಿದ್ರೆ ಪಾಪ ಎಷ್ಟು ಖುಷಿ ಪಡ್ತಾ ಇದ್ರು. ನಾವ್ ಹೇಳುದು ನಮ್ ಲೈಫಲ್ಲಿ ನಾವು ಒಂದು ಮನೆ ಕಟ್ಟಬೇಕು, ಏನೇನೋ ಕನ್ಸುಗಳೆಲ್ಲ ಇಟ್ಕೊಂಡಿರ್ತೀವಿ. ಬಟ್ ನೋಡಿ, ಸಾವು ಅನ್ನೋದು ನೋಡಿ, ನಮ್ಮ ಹತ್ರ ಎಷ್ಟೇ ದುಡ್ಡಿರ್ಲಿ ಅಥವಾ ನಾವ್ ಎಷ್ಟೇ ಪೂಜೆ ಪುನಸ್ಕಾರ ಎಷ್ಟೇ ಮಾಡಿರ್ಲಿ, ಸಾವು ಅಂದಾಗ ಬಂದಾಗ ಅದೆಲ್ಲ ಲೆಕ್ಕಕ್ಕೆ ಬರಲ್ಲ. ನೋಡಿ, ಅಷ್ಟು ದೊಡ್ಡ ಮನೆ ಇದ್ದು ಅಷ್ಟು ಕಷ್ಟಪಟ್ಟು ಒಂದು ಜೀವನದಲ್ಲಿ ತುಂಬಾ ಕಷ್ಟಪಟ್ಟು ಅಷ್ಟೆಲ್ಲ ಮೇಲೆ ಬಂದು, ಹಾಗೆ ಅಷ್ಟು ದೊಡ್ಡ ಮನೆ ಕಟ್ಟಿ, ಅವ್ರ ಹಸ್ಬೆಂಡ್ ಅಷ್ಟು ದೊಡ್ಡ ಬಿಸ್ನೆಸ್ ನ ಲೀಡ್ ಮಾಡ್ತಾ ಇದ್ರು. ಆ ಬೆಂಕಿ, ಆ ಮೂಮೆಂಟಿಗೆ ಅವ್ರಿಗೆ ಬೆಂಕಿ ಬಿದ್ದಿದ್ದೇ ಗೊತ್ತಾಗಿಲ್ಲ. ಅದು ಯಾವ್ದ್ರಿಂದ ಆದ್ರೂ ಆಗಿರ್ಬೋದು, AC ಇಂದ ಆಗಿರ್ಬೋದು, ಅಥವಾ ಕರೆಂಟ್ ಶಾರ್ಟ್ ಸರ್ಕ್ಯೂಟ್ ಇಂದ ಆಗಿದ್ರು ಆಗಿರ್ಬೋದು, ಯಾವ್ದು ನೋಡಿ ಆದ್ರೂನು ಸ್ವಲ್ಪನಾದ್ರೂ ಅವರಿಗೆ ಗೊತ್ತೇ ಆಗ್ಲಿಲ್ಲ. ಅದ್ರಲ್ಲೂ ಮಕ್ಳು ಉಳಿದು ಬಂದ್ರು ನೋಡಿ.
ಅದೇ ದೇವರು ಸ್ವಲ್ಪ ಅವರಿಗೆ ಕರುಣೆ ತೋರಿಸಿದ್ರೆ ಅವರಾದ್ರೂ ಉಳಿತಾ ಇದ್ರು. ಅದ್ರಲ್ಲಿ ಒಬ್ರಾದ್ರೂ ಬದುಕಿದ್ರೆ ಅಟ್ಲೀಸ್ಟ್ ಆ ಮಕ್ಳಿಗೆ ಒಂದು ಹೆಲ್ಪ್ ಆಗ್ತಾ ಇತ್ತು. ನಿಜವಾಗ್ಲೂ ಇವಾಗ ಅವ್ರ ವಿಡಿಯೋ ನೋಡುವಾಗ ನಂಗೆ ತುಂಬಾನೇ ಒಂಥರ ಹೊಟ್ಟೆ ಉರ್ದಂಗ್ ಆಗತ್ತೆ. ನಿಜವಾಗ್ಲೂ ನಾನು ಇವಾಗ ಅವ್ರ ವಿಡಿಯೋಗೆ ಫ್ಯಾನ್ ಆಗ್ಬಿಟ್ಟಿದ್ದೀನಿ. ಡೈಲಿ ಯಾವ್ದಾದ್ರು ಯೂಟ್ಯೂಬಲ್ಲಿ ಒಂದ್ಸತಿ ಅವ್ರ ಚಾನಲ್ ಸರ್ಚ್ ಮಾಡಿ ವಿಡಿಯೋ ನೋಡಿದಾಗ ಅವ್ರದ್ದೇ ವಿಡಿಯೋಸ್ ಬರ್ತಾ ಇರುತ್ತೆ. ನಿಜವಾಗ್ಲೂ ನಾನು ಒಂದೊಂದೇ ವಿಡಿಯೋಸ್ ನೋಡಿದೆ. ಹಾಗೆ ರೆಸಿಪೀಸ್ ಆಗಿರ್ಬೋದು, ಹಾಗೆ ಪೂಜೆ ಮಾಡೋದು ನೋಡಿ ಅವರು ಎಷ್ಟೊಂದು ಪರ್ಫೆಕ್ಟ್ ಆಗಿ ಅದ್ರ ಬಗ್ಗೆ ಕರೆಕ್ಟಾಗಿ ಗೊತ್ತಿದ್ದು ಪೂಜೆ ಮಾಡ್ತಾರೆ. ಎಷ್ಟೊಂದು ವಿಷಯಗಳು ತಿಳ್ಕೊಂಡು ಅಡಿಗೆಯಲ್ಲಿ ಸ್ಪೆಷಲಿಸ್ಟ್, ವೆಜ್ ನಾನ್ ವೆಜ್ ಎಲ್ಲದ್ರಲ್ಲೂ. ಹಾಗೆ ಅಷ್ಟೆಲ್ಲ ಇದ್ದು ನೋಡಿ, ಸಾವು ಅನ್ನೋದು ನಮ್ಮನ್ನ ಹೇಗ್ ಮಾಡ್ಬಿಡುತ್ತೆ ನೋಡಿ. ಸಾವು ಅನ್ನೋದು ಬಂದಾಗ ನಿಜವಾಗ್ಲೂ ನಮ್ಗೆ ಆ ಮೂಮೆಂಟಲ್ಲಿ ನಮ್ದು ಟೈಮ್ ಆಯ್ತು ಅಂದ್ರೆ ನಾವ್ ಯಾರೇ ಏನ್ ಹೇಳಿದ್ರು ಕಾಪಾಡ್ಲಿಕ್ಕೆ ಆಗುದಿಲ್ಲ. ಆ ದೇವರು ಅಷ್ಟೇ ನಮ್ಗೆ ಆಯಸ್ ಕೊಟ್ಟಿರೋದಂದ್ರೆ ನಾವ್ ಹೇಳುದು ಅವರು ಹೊರಗ್ ಬರ್ಬೋದಿತ್ತು, ಹಾಗ್ ಮಾಡ್ಬೋದಿತ್ತು, ಹೀಗ್ ಮಾಡ್ಬೋದಿತ್ತು, ನಾವ್ ಹೇಳ್ಬೋದು. ಬಟ್ ಸಾಧ್ಯನೇ ಇಲ್ಲ. ಅದು ಅಷ್ಟೇ ಅವ್ರಿಗೆ ಆಯಸ್ ಅಷ್ಟೇ ಕೊಟ್ಟಿರೋದು. ಏನ್ ಮಾಡೋದು, ಮಕ್ಳು ಪಾಪ ಅದನ್ನೆಲ್ಲ ಸಹಿಸ್ಕೊಳ್ಳೋ ಶಕ್ತಿ ಅವ್ರಿಗೆ ಕೊಡ್ಬೇಕಷ್ಟೇ, ಸಾಧ್ಯನೇ ಇಲ್ಲ. ಈಗ ಅಪ್ಪ ಅಮ್ಮನ್ ನೆನ್ಪು ಹೋಗಕ್ ಸಾಧ್ಯನೇ ಇಲ್ಲ. ಅದಂತೂ ಜೀವನ ಪೂರ್ತಿ ನೆನ್ಪಾಗ್ತಾನೆ ಇರುತ್ತೆ. ಅದ್ರಲ್ಲೂ ಆ ಚಿಕ್ಕ ಮಗನ ನೆನ್ಸ್ಕೊಂಡ್ರೆ ನಂಗೆ ನಿಜವಾಗ್ಲೂ ಒಂದ್ 7 ವರ್ಷ ಅಂದ್ರೆ ಎಷ್ಟು ನೋಡಿ ಇರ್ಬೋದು ಅವನು, ಅಷ್ಟೇ ಅಷ್ಟೇ ಮೆಮೊರೀಸ್ ಅವನಿಗೆ ಅಮ್ಮನ ಜೊತೆ. ಆದ್ರೆ ಅವ್ರ ಅಶ್ವಿನಿ ಸಿಸ್ಟರ್ ನೋಡುವಾಗ ನಂಗೆ ತುಂಬಾ ಖುಷಿ ಆಗುತ್ತೆ. ಏನಂದ್ರೆ ಅವರು ಲೈಫ್ನ ಎಲ್ಲ ಮೂಮೆಂಟ್ನ ಎಂಜಾಯ್ ಮಾಡ್ತಾ ಇದ್ರು. ಅದೊಂದು ಅವರ ವಿಡಿಯೋಸ್ ಅಲ್ಲಿ ನೀವು ನೋಡಿ, ಸಣ್ಣ ಸಣ್ಣ ಮೂಮೆಂಟ್ ಆಗಿರ್ಬೋದು, ಅವರು ಯಾರನ್ನ ಹೇಟ್ ಮಾಡ್ತಾ ಇರ್ಲಿಲ್ಲ. ಈ ಪೂಜೆ ಆಗಿರ್ಬೋದು, ಹೊರಗಡೆ ಹೋಗೋದಾಗಿರ್ಬೋದು, ಹೊರಗಡೆ ಪ್ಲೇಸಸ್ ನೋಡೋದಾಗಿರ್ಬೋದು, ಎಲ್ಲ ಕಡೆ ಹೋದಾಗ ನೋಡಿ ಅವರು ಎಲ್ಲ ಮೂಮೆಂಟ್ನ ಎಂಜಾಯ್ ಮಾಡ್ತಾ ಇದ್ರು. ಅದನ್ನೊಂದು ಅವರು ನೋಡಿ ಕಲಿಯೋದು ತುಂಬಾ ಇದೆ. ಅಂದ್ರೆ ಪ್ರತಿ ಮೂಮೆಂಟ್ನು ಲೈಫಲ್ಲಿ ಎಂಜಾಯ್ ಮಾಡ್ತಾ ಬಂದಿದ್ರು ಅವರು. ಮತ್ತೆ ಅವರು ಗಂಡ ಹೆಂಡತಿ ಇಬ್ರು ಒಟ್ಟಿಗೆ ತೀರೋಗಿದ್ದು ಲವ್ ಮ್ಯಾರೇಜ್ ಆಗಿ. ಅದೊಂದು ನೆನಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅವ್ರು ತೀರೋಗಿದ್ದ ದಿವಸ ಅಲ್ಲಿ ಅವರ ಮನೆಯಲ್ಲಿ ಶವನ ಇಟ್ಟಿರುವಾಗ ಎಷ್ಟು ಜನ ಬಂದಿದ್ರಂದ್ರೆ ಅಂತ ಮಳೆಯಲ್ಲಿ ಕೂಡ. ಹಾಗೆ ನಾಡಿದ್ದು ಮಂಡೇ ಅವರದ್ದು ಇದು ಶ್ರದ್ಧಾಂಜಲಿ ಸಭೆ ಕೂಡ ನಡೀಲಿಕ್ಕುಂಟು ಎಲ್ಲಿ, ಉಡುಪಿಯಲ್ಲಿ. ಹಾಗೆ ನಾನು ಒಂದು ಯೂಟ್ಯೂಬರ್ ಆಗಿ ಅವರದ್ದೊಂದು ವಿಡಿಯೋಸ್ ಎಲ್ಲ ನೋಡಿರೋದ್ರಿಂದ ನನಗೆ ತುಂಬ ಖುಷಿಯಾಗಿ ನಾನೊಂದು ವಿಡಿಯೋನ ಮಾಡಿದ್ದೀನಿ. ನಿಜವಾಗ್ಲೂ ಎಷ್ಟೋ ಜನ ಅವರನ್ನು ಇವಾಗ ಒಂದು ವಿಡಿಯೋಸ್ ಎಲ್ಲ ವಿಡಿಯೋಸ್ ನೋಡಿ ನೋಡಿ ಒಂದು 2000, 3000, 4000, ಕೆಲವೊಂದು ವಿಡಿಯೋಸ್ ಎಲ್ಲ ಅವರದ್ದು 30, 50 ಎಲ್ಲ ಇತ್ತು ಒಂದು ವ್ಯೂಸು. ಬಟ್ ಇವಾಗ ನೋಡಿದ್ರೆ 1 ಮಿಲಿಯನ್ ಎಂತ ಹೇಳ್ತೀರಾ, ಇದನ್ನೆಲ್ಲ ನೋಡೋಕ್ಕೆ ಅವರೇ ಇಲ್ಲ. ಬಟ್ ಆ ಚಾನಲ್ನ ಇನ್ನು ಮುಂದೆ ಯಾರು ನಡ್ಸ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ. ಅವ್ರ ಮಗ ಆಗಿರ್ಲಿ, ಅವರ ಮಗಳಾಗಿರ್ಲಿ, ನಡ್ಸ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ. ಆದ್ರೂ ನಡ್ಸ್ಕೊಂಡು ಹೋದ್ರೂ ಅವರಷ್ಟು ಚೆನ್ನಾಗಿ ಮಾಡ್ಕೊಳಕ್ಕೂ ಮಾಡಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ಕೊಂತೀನಿ. ಬಟ್ ಮಾಡಿದ್ರು ಅವರಿಗೆ ಅವರ ತಂದೆ ತಾಯಿ ನೆನಪು ಕಾಡ್ತಾ ಇರ್ಬೋದು, ಅಷ್ಟು ನೋವಾಗ್ಬೋದು ಅವರಿಗೆ. ಅದನ್ನೆಲ್ಲ ಮಕ್ಕಳಿಗೆ ಒಂದು ಸಹಿಸ್ಕೊಳ್ಳೋ ಶಕ್ತಿ ಆ ದೇವ್ರು ಕೊಡಲಿ. ಆ ಮಕ್ಕಳಿಗೆ ಇನ್ನು ಮುಂದೆ ಆದ್ರೂ ಅವ್ರ ಜೀವನ ಒಂದು ಚೆನ್ನಾಗಿ ಒಂದು ರೂಪಿಸ್ಕೊಂಡು ಹೋಗೋ ಒಂದು ಶಕ್ತಿ ಆ ದೇವ್ರು ಕೊಡಲಿ. ತುಂಬಾನೇ ಬೇಜಾರಾಯ್ತು ನನಗೆ. ನಾನೊಂದು 3 ದಿವಸ ತುಂಬಾನೇ, ಅವರೊಂದು ವಿಡಿಯೋದಲ್ಲಿ ಹೇಳಿದ್ರು ನೋಡಿ, ಏನಂದ್ರೆ ನಾವು ಸತ್ತಾಗ ನಮ್ಮನ್ನ ದ್ವೇಷ ಮಾಡೋರು ಕೂಡ ನಮ್ಮನ್ನ ನೋಡಿ ಅಳಬೇಕು ಅಥವಾ ಬೇಜಾರು ಮಾಡ್ಕೋಬೇಕು, ಆ ಥರ ಹೇಳಿದ್ರು. ಬಟ್ ಆದ್ರೆ ನಾನು ಅನ್ಕೊಂತೀನಿ, ಈ ಅವರ ಸತ್ತ ಒಂದು ಸುದ್ದಿ ಅಥವಾ ಎಲ್ಲ ಕೇಳಿ ಎಷ್ಟೋ ಜನ ಗೊತ್ತಾ ಇಲ್ಲದೆ ಇರೋರೆಲ್ಲ ಬೇಜಾರು ಮಾಡ್ಕೊಂಡಿರ್ಬೋದು. ಅದೊಂದು ಸತ್ಯದ ಮಾತು. ಹಾಗೆ ಅವರ ಆತ್ಮಕ್ಕೆ ಒಂದು ದೇವರು ಶಾಂತಿಯನ್ನ ಕೊಡ್ಲಿ. ಅವರು ಒಬ್ರು ಯೂಟ್ಯೂಬ್ ಕಂಟೆಂಟ್ ಕ್ರಿಯೇಟರ್ ಆಗಿರೋದ್ರಿಂದ ನಾನು ಇದರ ಬಗ್ಗೆ ವಿಡಿಯೋ ಮಾಡಿ ಹೇಳಿದೆ. ತುಂಬಾ ಜನ ವಿಡಿಯೋಸ್ ಮಾಡಿದ್ರು, ನಾನು ವಿಡಿಯೋ ಮಾಡಲಿಲ್ಲ. ನನಗೂ ತುಂಬಾ ಬೇಜಾರಾಗಿತ್ತು. ವಿಡಿಯೋ ಮಾಡೋದಿರ್ಲಿ, ನಾನೇ ಮೈಂಡ್ ಅಪ್ಸೆಟ್ ಆಗಿದೆ. ನನಗೆ ರೂಮ್ ಹೋಗಿ ಬಾಗ್ಲಾಕಣ ಅಂದ್ರೆ ಭಯ ಆಗ್ತಾ ಇತ್ತು. ಅಷ್ಟು ನಾನೊಂಥರ ಮೈಂಡ್ ಅಪ್ಸೆಟ್ ಆಗ್ತಿತ್ತು. ಅದೇ ಎಲ್ಲ ಕಡೆ ವಿಡಿಯೋ ನೋಡಿ ನೋಡಿ ತಲೆಯಲ್ಲಿ ಅದೇ ತುಂಬಿಕೊಂಡಿತ್ತು. ಅಷ್ಟೇ ಇವತ್ತಿನ ವಿಡಿಯೋ, ಮತ್ತೆ ಏನಿಲ್ಲ. ಇದ್ರ ಬಗ್ಗೆ ನಾನೊಂದು ಸಣ್ಣ ವಿಡಿಯೋನ ಮಾಡಿದ್ದೀನಿ. ಯಾಕಂದ್ರೆ ನಮ್ದಿಗೂ ಒಬ್ಬರು ಕೋ ಯೂಟ್ಯೂಬರ್ ಅಲ್ವಾ ಅವರು, ಅವರಿಗೊಂದು ನಾವು ಒಂದು ತೀರಿ ಹೋದಾಗ ಅವರ ಬಗ್ಗೆ ಒಂದು ವಿಡಿಯೋ ಮಾಡಿ ಒಳ್ಳೇದನ್ನ ಬಯಸೋದು ನಮ್ಮ ಕರ್ತವ್ಯ. ಸೊ ಅದಕ್ಕೋಸ್ಕರ ವಿಡಿಯೋ ಮಾಡಿದ್ದೀನಿ, ಅಷ್ಟೇ. ಓಕೆ, ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.